ಈಗ ಶಾಕಿಂಗ್ ಎಲಿಮಿನೇಷನ್ ಆಗಿ ಹೊರ ಬಂದಿದ್ದ ಸ್ಪರ್ಧಿ ಯಾರಂತ ಗೊತ್ತಾದ ನಿಜಕ್ಕೂ ಕೂಡ ನೀವೇ ಬೆಚ್ಚಿ ಬೀಳ್ತೀರ ಸ್ನೇಹಿತರೆ. ಹೌದು, ಇಲ್ಲಿ ಇಡೀ ಮನೆ ಮಂದಿ ಎಲ್ಲರಿಗೂ ಕೂಡ ಬ- ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಗಾರ್ಡನ್ ಏರಿಯಾಗೆ ಬರಕ್ಕೆ ಹೇಳ್ತಾರೆ ಬಿಗ್ ಬಾಸ್. ಇದೆಲ್ಲ ಬಂದಾದ ನಂತರ ಒಬ್ಬೊಬ್ಬರಾಗಿ ಸೇವ್ ಮಾಡಿಕೊಂಡು ಬರ್ತಾ ಹೋಗ್ತಾರೆ. ಕೊನೆಯದಾಗಿ ಇಬ್ಬರ ಹೆಸರು ಉಳಿಯುತ್ತೆ, ಅದೇ ವರ್ತೂರು ಸಂತೋಷ್ ಮತ್ತು ಪ್ರತಾಪ್. ಇವರಿಬ್ಬರಲ್ಲಿ ಯಾರು ಹೊರ ಹೋಗ್ತಾರೆ ಎಂಬುದು ಎಲ್ಲರೂ ಕೂಡ ಶಾಕಿಂಗಲ್ಲಿ ಇತ್ತು. ಕೊನೆಯೂ ಕೂಡ ಅದು ಡಿಕ್ಲರೇಷನ್ ಆಗಿ ಹೋಯಿತು. ಹೌದು, ಡ್ರೋನ್ ಪ್ರತಾಪ್ ಅವರನ್ನು ಮಧ್ಯರಾತ್ರಿ ಎಲಿಮಿನೇಟ್ ಮಾಡಲಾಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ವರ್ತೂರ್ ಸಂತೋಷ್ ಅವರನ್ನ ಸೇವ್ ಮಾಡಿ ಡ್ರೋನ್ ಪ್ರತಾಪ್ ಅವ್ರನ್ನ ಕೊನೆಯ ಸ್ಪರ್ಧೆ ಅಂದರೆ ಟಾಪ್ ಆರನೇ ಸ್ಪರ್ಧೆಯಾಗಿ ಔಟ್ ಮಾಡಲಾಗಿದೆ ಅಂತಾನೂ ಈಗ ಮಾಹಿತಿ ಬರ್ತಿದೆ. ಹೌದು, ಡ್ರೋನ್ ಪ್ರತಾಪ್ ಅವರು ತುಂಬಾ ಇದರಿಂದ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಅಷ್ಟೇ ಅಲ್ಲ, ಸಂಗೀತ ಕೂಡ ಬಂದು ಹಗ್ ಮಾಡಿ ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಇದೊಂದು ಅವಕಾಶ ಮಾಡಿಕೊಡಿ ಬಿಗ್ ಬಾಸ್. ಡ್ರೋನ್ ಪ್ರತಾಪ್ ತುಂಬಾ ಬೇಕಾದಂಥ ವ್ಯಕ್ತಿ, ಹಾಗೆ ತುಂಬಾ ಬದಲಾವಣೆಗಳು ಮಾಡಿಕೊಂಡಂಥ ವ್ಯಕ್ತಿ ಇವನು ಇವನು ಇಲ್ಲಿ ಇರಲೇಬೇಕು ಬಿಗ್ ಬಾಸ್ ಅಂತ ಹೇಳಿ ಸಂಗೀತನೂ ಕೂಡ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ಹೋಗಿ ಸಾಕಷ್ಟು ಮನವಿ ಕೂಡ ಮಾಡ್ಕೊಳ್ತಾರೆ. ಆಗ ಡ್ರೋನ್ ಪ್ರತಾಪ್, ನನಗೆ ಇಲ್ಲಿ ತನಕ ಅವಕಾಶ ಮಾಡಿಕೊಟ್ಟು, ನಂಗೆ ಇಲ್ಲಿ ತನಕ ಬರೋದಕ್ಕೆ ಮಾಡಿಕೊಟ್ಟಂತ ನಿಮಗೆ ಕ- ಕೋಟಿ ಕೋಟಿ ನಮನಗಳು ಅಂತ ಹೇಳಿ ಬಿಗ್ ಬಾಸ್ಗೆ ಪಾದಕ್ಕೆ ಕೂಡ ಬಿದ್ದು ನಮಸ್ಕಾರ ಹಾಕಿ ಡೋರ್ನ ಬಳಿ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗಿ ನಿಂತಿದ್ದಾನೆ. ಸಂಗೀತ ಒಬ್ಬಳನ್ನು ಬಿಟ್ಟು ಇನ್ಯಾರನ್ನೂ ಕೂಡ ಮಾತಾಡಿಸೋದಿಲ್ಲ ಪ್ರತಾಪ್.